ಏನಪ್ಪ ಸಾವ್ಕಾರರು ಮನೆ ಕಡೆ ಬರ್ದಂಗೆ ಆಗ್ಬಿಟ್ರಿ? ಆ ರೀತಂತಾಗೆ ದುಡ್ಡಿಲ್ಲ ಅಂಬದು ಗೊತ್ತಾಯ್ತಲ್ಲ, ಅದಕ್ಕೆ ಏನು ಬರ್ದಂಗೆ ಆಗ್ಬಿಟ್ಟೆ?
ಅಲ್ಲ ರೀತಾ, ನಿನಗೆ ಇವಾಗ ಸೊಸೆ ಬಂದವಳೆ, ಸೊಸೆ ಎದುರಿಗೆ ನಾನು ಬಂದು ನಿಂತ ಕೂತ್ಕೊಂಡು ಮಾತಾಡಿದ್ರೆ ಅವಳು ಏನು ಅನ್ಕೊಂಬಂದು ನಿನ್ನ ಸೊಸೆ? ಅದಕ್ಕಾಗಿ ನಾನು ಬರಲ್ಲ ಅಷ್ಟೇನೆ. ಹಾಂ, ಈಗಿಲ್ಲ ನಿನ್ಕೊಂಡಿದ್ದಲ್ಲ, ಅದಕ್ಕೆ ಮಾತಾಡ್ಸೋಣ ಅಂತ ಬಂದು ಎಲ್ಲಿ ಗೊತ್ತು ನಿನ್ನ ಸೊಸೆ?
ಇದ್ದಾಳೆ ಅವಳು, ಇನ್ನೆಲ್ಗೆ ಹೋಗ್ತಾಳೆ ಹೇಳು. ನಾನೇ ಆತನ ಕೆಲ್ಸಕ್ಕೆ ಹೋಗು ಅಂತಂದ್ರೆ ಆಗಲ್ಲ ಅಂತಾಳೆ. ಹೋಗಿ ದುಡ್ಡು ಹಾಕೊಂಡ್ರೆ ಅಷ್ಟೈತೆ ಇಷ್ಟೈತೆ ಅಂತ ಹೇಳ್ತಿದ್ದೆ ನಾನು. ಇವಾಗ ಕೆಲ್ಸಕ್ಕೆ ಕಳಿಸ್ತೀಯ, ಕೆಲ್ಸಕ್ಕೆ ಹೋಗು ಅಂತೀಯ ಅಂತಾಳೆ. ಮತ್ತೆ ಆತ ಮಾತಾಡ್ತೈತಲ್ಲ, ಯಾಕೆ ಮಾತಾಡ್ತೈತಿ? ಅವ್ನು ಯಾರೋ ಬಂದ ಟೋಪಿ ಇಟ್ಕೊಂಡು. ಹಾಂ, ಅಂತ ಯಾರು ತಗೋ ಚೆನ್ನಾಗಿ ಮಾತಾಡ್ತಿರೋದು ಕಣೋ ನಮ್ಮ ಅತ್ತೆ. ಏನು ಮಾತಾಡುತ್ತಪ್ಪ?
ನಿನ್ನ ಸೊಸೆಗೆ ಇನ್ನೂ ವಿಷಯ ಏನು ಗೊತ್ತಾಗಿಲ್ಲ?
ಏ ಇಲ್ಲ, ನಾವು ಗೊತ್ತಾಗ್ದಂಗೆ ಮೇಂಟೈನ್ ಮಾಡ್ತಾ ಇದ್ದೀವಿ. ಅವಳಲ್ಗೂ ದಿನಾನ ದೊಡ್ಡ ಒಡವೆ ಯಾವಾಗ ಹೊರಗೆ ತೆಗಿಯೋದು, ಯಾವಾಗ ಹೊರಗೆ ತೆಗಿಯೋದು ಅಂತೇಳಿ ಕೇಳ್ತಿರ್ತಾಳೆ. ನಾವು ಏ ಇನ್ನು ಅದಕ್ಕೆ ಟೈಮ್ ಐತೆ, ಹಂಗೆ ಹಿಂಗೆ ಅಂತೇಳಿ ಹಿಂಗೆ ಸುಳ್ಳು ಹೇಳ್ಕೊಂಡು ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀವಿ. ನಿಂಗೆ ಸುಳ್ಳು ಹೇಳಿದೀವಿ, ಇನ್ನೇನು ಮಾಡೋಣಪ್ಪ? ಸುಳ್ಳು ಹೇಳಿಲ್ಲ ಅಂದ್ರೆ ಇವಾಗ ಯಾರು ಹೆಣ್ಣು ಕೊಡೋರಿದ್ರು ನನ್ನ ಮಗ್ಗೆ? ನೋಡಿ ನಿನ್ನ ಮಗ ನೀವು ಮದುವೆ ಮಾಡೋಕ್ಕೆ ಒಟ್ಟು ಪಡ್ದಾಡ್ತೀರ. ಎಷ್ಟು ಪರದಾಡ್ತೀರ ಪಾಪ ನೀವು. ಭಾಳ ಕಷ್ಟ ಮದುವೆ ಮಾಡೋದು. ಹೆಂಗನ ಅದತ್ತ ಕುರಿ ಹೆಂಗೆ ಹಳ್ಳಕ್ಕೆ ಬಿತ್ತ ಹಂಗೆ ಬಿದ್ದು ಬಂದೈತ. ನಮ್ಮತ್ತೆ ಏನು ಇದು ಹಿಂಗೆ ಮಾತಾಡ್ತಾ ಇದ್ದಾಳೆ? ನನ್ನ ಹತ್ರ ಹೇಳಿರೋದೆಲ್ಲ ಸುಳ್ಳ? ಹಾಂ, ಕೇಳಿಸ್ಕೊಂಬನ ಕೇಳಿಸ್ಕೊಂಬನ ಎಲ್ಲಾರು.
ಹಂಗೋ ರದಿ ಹೆಂಗೋ ಬೀಳಿಸ್ಕೆ ಬಿಟ್ಟ ಅಂದ್ಬಿಡು. ಹೆಂಗ ಬೀಳಿಸ್ಕೊಂಡಿದ್ದು ನಮ್ಮನ್ಗೂ ಹೇಳ್ತೀವಪ್ಪ, ಯಾವ್ದೋ ಒಂದು ಬೀಳಿಸ್ಕೊಂಡು ಸುಮ್ಮನೆ ಮದುವೆ ಆಗಲ್ಲ ಪಾಪ ಅಂತ. ಯಾರು ಬೀಳಲ್ ಕಣಪ್ಪ ಅಂತ ನಮ್ಮ ಹುಡುಗ. ಏನು ಮಾಡ್ತೀವಿ ಹೋಗತ್ತ. ಹಂಗಾರೆ ನಿನ್ನ ಸೊಸೆಗೆ ಏನು ವಿಷಯ ಗೊತ್ತಿಲ್ಲ, ಎಲ್ಲ ಐತೆ ದುಡ್ಡು ಒಡವೆ ಅಂತಲೇ ಹೇಳಿದ್ದೀರ?
ಎಲ್ಲ ಐತೆ ಅಂತಲೇ ಹೇಳಿರೋದು ನಾವು. ದುಡ್ಡು ಒಡವೆ ಎಲ್ಲ ಐತೆ, ಎಲ್ಲ ಬಚ್ಚಿಕಿದೆ ಅಂತ ಹೇಳಿದೀವಿ. ಅದಕ್ಕೆ ಅದೇ ಹಂಗೆ ನಂಬ್ಕೊಂಡು ಐತೆ ಅತ್ತತ್ತ. ಅದನ್ನ ನಂಬ್ಕೊಂಡೆ ಬಂದಿರೋದು ಅದು. ಅಯ್ಯಪ್ಪ, ಬಲು ದೊಡ್ಡ ಒಡವೆ ಅಂತೈತಿ. ಯಾವತ್ತಿಗೆ ಐತೆ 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 ಐತೆ, ಹಂಗೆ ಐತೆ ಹಂಗೆ ಐತೆ ಅಂತ ಹೇಳಿದೀವಿ. ಏನು ಮಾಡೋಣ ನಾವೆಲ್ಲ? ದುಡ್ಡು ಒಡವೆ ಇದ್ದಿದ್ರೆ ಅದ್ಮೇಲೆ ಮುಂದೆ ಮಾಡ್ಕೊ ಬರ್ತಿದ್ದೆ ನಾನು. ಒಳ್ಳೆ ಚೆನ್ನಾಗಿರೋ ಮನೆಯಾಗ ಎಂಟು ತಂಬತ್ತಿದ್ದೆ. ಒಳ್ಳೆ ಆತಕ್ಕೆ ಮದುವೆ ಮಾಡ್ಕೊ ಬರ್ತಿದ್ದೆ. ಏನು ನಾನು ಚೆನ್ನಾಗಿರೋ ಹೆಣ್ಣು ತರಬೇಕು ನನ್ನ ಮಗ್ಗೆ, ಒಳ್ಳೆ ಶ್ರೀಮಂತರ ಮನೆಯಾಗೆ ಟೌನ್ಗಳಾಗೆ ಚೆನ್ನಾಗಿರೋ ಅಂಥ ಹುಡ್ಗಿನ ತರಬೇಕಂತ ಭಾಳ ಆಸೆ ಆಗಿತ್ತು. ಏನು ಮಾಡೋಣ, ಇವಾಗ ಹಿಂಗಿರೋದ್ರಿಂದನ ಹೆಂಗ ನಮ್ಮ ಹುಡ್ಗತ್ತ, ಅವ್ರ ಫ್ರೆಂಡ ಹುಡುಗ ಅವನು ಅವನು ಇದ್ನಲ್ಲ ವಿಜಿ, ಹೆಂಗ ಅವ್ನು ಸಹವಾಸ ಮಾಡತ್ತ, ಹೆಂಗ ಸಂಜಿನ ಅವ್ನು ಸಂಜಯ್ ಸಂಜಯ್ ವಿಜಿ ಅಂತೇಳಿ ಆ ಹುಡುಗರ ಇಬ್ಬರು ಪರಿಚಯ ಇದ್ದರು. ಅವನ್ನೆಲ್ಲ ಅವಾಗಿದ್ದಾಗ ನೋಡಿದ್ದ, ಅವನಿಗೆಲ್ಲ ಕಳ್ಕೊಂಡಿರೋದು ಗೊತ್ತಿಲ್ಲ. ನಾವು ಅಂತ ಸುಳ್ಳು ಹೇಳಿದ್ವಿ ಹಿಂಗೆ ಹಿಂಗೈತಿ ಅಂತ. ಅವನ್ನೆಲ್ಲ ನಂಬಿ ಹೇಳೇನೆ ಇದು ನಂಬಿಟ್ಟೆ ಥರ ಅಣ್ಣ ಹೇಳಿರೋದು. ಅದಕ್ಕೆ ಮದುವೆ ಆಗಿದ್ದಿಲ್ಲ ಅಂದ್ರೆ ಆಗ್ತಿರ್ಲಿಲ್ಲ. ಓ ಭಾಳ ಇದನ್ನು ಮಾಡೋದು ಹುಡುಗಿ. ಅದಕ್ಕೆ ಅತ್ತ ಹೆಂಗಾತ ಸುಮ್ಮನೆ ಆತತ್ತ. ಯಾತನೂ ಇದು ಮಾಡೋಕೆ ಹೋಗಲಿಲ್ಲ. ಒಟ್ಟಿನಲ್ಲಿ ಮನೆಗಳ ಕೆಲಸ ಮಾಡ್ಕೊಂಡು ಹಿಂಗೈತೆ. ಅವಾಗ ವಟ ವಟ ಅಂತಿರುತ್ತೆ ನಮ್ಮ ಹುಡ್ಗ, ಯಾತು ಮಾತಾಡಬೇಡಿ ಅಮ್ಮ 2 ದಿನ ಅಂತ ಹೇಳೇನಿ. ಅದಕ್ಕೆ ಸುಮ್ಮನಾಗಿದ್ದೀನಿ, ಆತ ಮಾತಾಡೋಕೆ ಹೋಗಿಲ್ಲ. ಸುಮ್ಮನೆ ಈಗ ಮಾತಾಡಿರೇ ಸಿಟ್ಟು ಅಂತೇಳಿ ಸುಮ್ಮನಾಗಿದ್ದೀನಿ.
ಏನು ಮಾಡೋಕ್ಕಾಗುತ್ತೆ, ಹಿಂಗೆ ಮೇಂಟೈನ್ ಮಾಡ್ತಾ ಇರ್ಬೇಕಷ್ಟೇ ನೀವು. ಅಲ್ಲ ಒಂದಲ್ಲ ಒಂದಿನ ಗೊತ್ತಾಗಲೇಬೇಕು ಈ ವಿಷಯ. ಗೊತ್ತಾಗೆ ಆಗುತ್ತೆ, ಅವಾಗ ಏನು ಮಾಡ್ತೀರಾ?
ಗೊತ್ತಾಗ್ಲ. ಅದಕ್ಕೆ ಮತ್ತೆ ಮದುವೆಗಿನ ಮುಂಚೆನೇ ನನ್ನ ಮಗ ತುಂಬ ಫಾಸ್ಟಾಗಿದ್ದಾನೆ. ಅವಳು ಪ್ರೆಗ್ನೆಂಟ್ ಆಗಿದ್ಲು. ತಿರ್ಗಿ ಯಾಕ ಅದು ಯಾಕೋ ಇದಾಯಿತು ಅಂತೇಳಿ ಒಂಥರ ಯಾಕೋ ಅವಳಿಗೆ ಸುಸ್ತಾದಂಗೆ ಆಯಿತು ಅಂತೇಳಿ ಏನೋ ಇನ್ನು ಪ್ರೆಗ್ನೆಂಟ ಹೆಂಗ ಅಂತ ಹೇಳ್ತಿದ್ಲಪ್ಪ. ಏನೋ ಸ್ಕ್ಯಾನಿಂಗ್ ಮಾಡ್ಸಿವಿ, ಇನ್ನೂ ಡಾಕ್ಟ್ರ್ ಆತ ಹೇಳಿಲ್ಲ ಅಂತಿದ್ರು. ನಾವತ್ತು ಪ್ರೆಗ್ನೆಂಟ್ ಅಂತೇಳಿ ಮದುವೆಗೆ ಮದುವೆ ಆಗ್ತಿದ್ದಂಗೆ ಮದುವೆ ಆಗಿ ಬಂತಿ ಒಂದು ವಾರಕ್ಕೇನೆ ಅವಳಲ್ಲೇ ವಾಂತಿ ಮಾಡಿಳು. ನಾನು ಯಾಕೆ ಇವಳು ವಾಂತಿ ಮಾಡ್ಕೊಂತಾಳಲ್ಲ ಅಂತ ಕೇಳಿದ್ಕೆ ಪ್ರೆಗ್ನೆಂಟ್ ಅಂದ್ಲು. ಮತ್ತೆ ಆದ್ರಾಗ್ಲೇಳು ಹುಡುಗರ ಮಕ್ಕಳಾದ್ರೂ ಬಿಟ್ಟೋಗಲ್ಲ ಅಂತ ನಾನು. ಇವಾಗ ಹುಡುಗರಾಗ್ಬಿಟ್ರೆ ಒಂದು ಎರಡನ ಅವಾಗ ಹೇಳ್ದಂಗೆ ಕೇಳ್ಕೊಂಡು ನಿರ್ತಾಳೆ. ಅದಕ್ಕೆ ನಾನು ಮದುವೆಗಿನ ಮುನ್ನ ನಮ್ಮ ಹುಡುಗಗೆ ಹಂಗೆ ಹೇಳ್ಕೊಟ್ಟಿದ್ದೆ. ಪಾಪ ಮದುವೆಗಿನ ಮುಂಚೆಗೇನೆ ಅವಳು ಹೀಗೆ ಅವಳಿಗೆ ಮಕ್ಕಳಾಗ್ಲಳು ಅಂತಾಳೆ ಹೇಳ್ಕೊಟ್ಟಿದ್ದೆ. ಇನ್ನೇನು ಮಾಡೋಣ? ನಮ್ದು ಹಿಂಗಿರೋದ್ರಿಂದ ಪೂರಸ್ತೈತಿ. ಅಯ್ಯೋ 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 ಅಯ್ಯೋ, ಮನೆಯೊಳ ಮುಂಡೆ ನಾನು ಎಷ್ಟು ಸುಳ್ಳು ಹೇಳದಾಳ ನಮ್ಮ ಅತ್ತೆ. ಮನೆಯೊಳಗೆ ಹೋಗ. ನನಗೆಲ್ಲ ವಿಷಯ ಗೊತ್ತಾಯ್ತು. ಈಗ ಅವಳು ಹೇಳೋದು ಕೇಳಿಸ್ಕೊಂತಿದ್ರೆ ಮೈಯೆಲ್ಲ ಬೆಂಕಿ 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 ಆದಂಗೆ ಆಗ್ತೈತೆ ನನಗೆ. ಅಲ್ಲ, ಇವಳು ಹೇಳೋದು ಕೇಳಿಸ್ಕೊಂಡ್ರೆ ನನಗೆ ಹೊಟ್ಟೆ ಉರಿತೈತೆ. ಸದ್ಯಕ್ಕೇನ ಐತೆ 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 ಅಂತಲೇ ಹೇಳಿದೀವಿ. ಅವ್ರು ಬೇರೆ ಮನೆಗೆ ಹೋಗ್ಯಾರಲ್ಲಪ್ಪ ಕಂಟಿರು, ಆಗ್ಲೆಲ್ಲ ಕೇಳ್ತಿರ್ತಾಳೆ, ಅಲ್ಲಿಗೆ ಹೋಗ್ಯವ್ರೆ ಅಲ್ಲಿಗೆ ಹೋಗ್ಯವ್ರೆ, ಅವರು ನಮ್ಮ ಮನೆ ಅಲ್ವೇ, ಅವ್ರಿಗೆ ಯಾಕೆ ಬಿಟ್ಟಿದ್ದೀರಾ ಅಂತ. ನಾವು ಸುಮ್ಮನೆ ನಾವು ದುಡ್ಡು ಕಟ್ಟಿ ಬಿಟ್ಟಿವಿ ಅಂತ ಹೇಳಿದೀವಿ. ಹರಾಜು ಹಾಕ್ಬೇಕಾರೆ ಮನೆ ಹರಾಜು ಹಾಕಿರಲ್ಲ ಅವತ್ತು. ಮನೆ ಹರಾಜು ಹಾಕ್ಬೇಕಾರೆ ಅವಳನ್ನ ಊರಿಗೆ ಕರ್ಕೊಂಡು ಬಿಟ್ಟು ಬಂದಿದ್ದೆ, ಅದೇ ದೇಶಕ್ಕೆಲ್ಲ ಕರ್ಕೊಂಡೋಗಿ. ಅವ್ನು ನಮ್ಮ ಮನೆ ಆತು ಹೇಳಕ್ಕೆ ಹೋಗಿಲ್ಲ ಗೊತ್ತೇ. ಅವನು ಭಾಳ ಅಷ್ಟೇ ಸೂಕ್ಷ್ಮ ಇದ್ದಾನೆ. ಯಾತು ಗೊತ್ತಿಲ್ಲ ಅವಳಿಗೆ, ಆತು ಗೊತ್ತಾಗೋದಿಲ್ಲ ಹೇಳ್ತೀವ ಸುಮ್ಮನಾಗುತ್ತೆ. ಹೆಂಗ ಏನು ಕೊಡರ್ಲಿ, ಅದನ್ನು ಮದುವೆ ಮಾಡ್ಕೊಂಬರಲ್ಲ, ಇವ್ನಿಗೆ ಏನು ಕೊಡೋರಿಲ್ಲ, ಅದಕ್ಕೆ ಅತ್ತ ಸುಮ್ಮನೆ ಮಾಡಿ ಇವತ್ತ ಇನ್ನೇನು ಮಾಡೋಣ.
ಹೆಂಗ ಬಿಡತ್ತ, ಮಾಡಿದ್ಕೆ ವಾಸಿ ಅಂತ. ಹೆಂಗ ಮಗ ಮದುವೆ ಆಯ್ತು, ನಮ್ಮ ಮಗಂದೇ ಮದುವೆ ಮಾಡೋದಂತ ಚಿಂತೆ ಆಯ್ತು. ನಮ್ಮ ಸ್ವಾಮಿ ಅದೇ ಯೋಚನೆ ಮಾಡುತ್ತೆ, ಅಯ್ಯೋ ಮದುವೆ ಮಾಡೋಕ್ಕೆ ನೋಡಪ್ಪ ಇವ್ನು ಯಾವ್ದನ ಒಂದು ನೋಡ್ಕೊಂಡು ಆಗನ ಬರಲ್ಲ ಅಂಬುತ್ತೆ. ಏನು ಮಾಡೋಣತ್ತೆ, ನರಜ್ಜಿ ಅವ್ರ ತಾತ ಹುಡುಕ್ತಾರೆ. ನಮ್ಮ ಅಪ್ಪ ಏನು ಜಾಸ್ತಿ ತಲೆ ಕೆಡಿಸ್ಕೊಂಬಲ್ಲ. ನಮ್ಮ ಅಮ್ಮನೇ ಮೊಮ್ಮಗನ ಮದುವೆ ಮಾಡಬೇಕು ಮದುವೆ ಮಾಡಬೇಕು ಅಂತೈತಿ. ಏನು ಮಾಡ್ತೀಯ, ಯಾಕೆ ತಲೆನೇ ಕೆಡಿಸ್ಕೊಂಬಲ್ಲ ನಮ್ಮ ಅಪ್ಪಯ್ಯ. ನಮ್ಮ ಚಿಕ್ಕಮ್ಮನ ಒಂದಿಟ್ಟು ಆಸ್ತಿ ಐತೆ, ಮತ್ತು ಮಾಡಿರತ್ತ ಅದು ಅದು ಆಗುತ್ತೆ ಅಂತ ನಾನು. ನಾವತ್ತ ಏನೋ ಮಾಡಕ್ಕೆ ಹೋಗ್ತೀವಿ, ಅದು ಏನಾಗುತ್ತೆ ಹಣೆ ಬರ್ ಚೆನ್ನಾಗಿರ್ಬೇಕ್ರೀತ ಎಲ್ಲದ್ರಾಗೂ.
ಚೆನ್ನಾಗಿರ್ಬೇಕಪ್ಪ, ಏನು ಮಾಡಲಿ. ನಮ್ಮ ಮನೆ ಬರ ಹಿಂಗೆ ಆತು, ನಾವು ಹೆಂಗಿದ್ವಿ ಎಲ್ಲ ಕಳ್ಕೊಂಡ್ವಿ. ಎಲ್ಲ ಕಳ್ಕೊಂಡು ಇವತ್ತು ಬಾಡಿಗೆ ಮನೆ ಬಂದಂಗೆ ಆತು, ಸ್ವಂತ ಮನೇನು ಉಳಿಸ್ಕೊಂಬಕ್ಕಾಗ್ಲಿಲ್ಲ ನಮ್ಮ ಕೈಲಿ. ಎಲ್ಲ ದೊಡ್ಡ ಒಡವೆ ಇದ್ದಿದ್ರು ಉಳಿಸ್ಕೊಂತಿದ್ವಿ, ಏನು ಮಾಡ್ತೀಯಾ ಆತು ಇಲ್ಲ, ಎಲ್ಲ ಕಳ್ಕೊಬಿಟ್ವಿ. ನಮ್ದೊಂಥರ ಕರ್ಮ ಕಣಪ್ಪ, ಕರ್ಮ ನೆನೆಸ್ಕೊಂಡ್ರೆ ಒಂಥರನ ತೊಯ್ದಿಯೇನಪ್ಪ ನಮ್ದು ಕರ್ಮ ಅನ್ಸುತ್ತೆ ನಿಜವಾಗ್ಲೂ, ಅಷ್ಟು ಬೇಜಾರಾಗುತ್ತೆ ಗೊತ್ತೇ.
ಹೆಂಗೋ ಬಿಡತ್ತ, ಮದುವೆ ಆಯ್ತಲ್ಲ ಅದಕ್ಕೆ ಖುಷಿ ಪಡು ರೀತಾ ನೀನು. ಇನ್ಮೇಲೆ ಗೊತ್ತಾದ್ರೂ ಏನೇ ಏನು ತಲೆ ಕೆಡಿಸ್ಕೊಂಬಕ್ ಹೋಗು.
ಏ ಅದೇ ಬಿಟ್ಟು ಹೋಗ್ತಾಳೆ ಅಂತ ಸದ್ಯಕ್ಕೆ ಏನು ಹೇಳಿಲ್ಲ ಅಷ್ಟೇನೆ. ನೋಡೋಣ. ಅದೇ 3 ತಿಂಗಳು ಪ್ರೆಗ್ನೆಂಟ್ ಅಂತ ಅನ್ಕೊಂಡಿದ್ವಿ. ಏನೋ ಡಾಕ್ಟ್ರು ಅದು ಸರಿಯಾಗಿ ಏನೋ ಗೊತ್ತಾಗ್ತಾ ಇಲ್ಲ, ನಮ್ಮದು ವಾರ ಬಿಟ್ಕೊಂಡು ಹೇಳ್ತೀವಿ ಅಂತ ಹೇಳೋ ಸ್ಕ್ಯಾನಿಂಗ್ ಹೋಗಿದ್ವು, ಹೇಳೋರಂತೆ. ಅದಕ್ಕೆ ಏನು ಮಾಡೋಣ, ಅವತ್ತಿಂದ ಅವತ್ತು ಜೀವನ ಹೊಟ್ಟೆ ಬಟ್ಟೆ ಬಟ್ಟೆ ಅಂತ ಅಮ್ಮಕ್ಕಾಗಲ್ಲ, ಬರೀ ಹೊಟ್ಟೆ ನೋಡ್ಕೊಂತ ಇದೀವಿ ಅಷ್ಟೇನೆ. ಬರೀ ಹೊಟ್ಟೆ.
ಇವಾಗ ನಮ್ಮ ಅಯ್ಯಪ್ಪ ನನ್ನ ಮಗ ದುಡ್ದಿರೋದೆಲ್ಲ ಬರೀ ಹೊಟ್ಟೆಗೆ ಸರಿ ಆಗ್ತೈತಿ. ಈ ಮನೆ ಬಂದಾಗ ಇನ್ನೂ ಒಂದು ಬಟ್ಟೆ ತಗೊಂಡಿಲ್ಲ, ಏನಿಲ್ಲ. ಎಷ್ಟು ಬಟ್ಟೆ ತಗೊಂತಿದ್ದೋ, ಎಷ್ಟು ಇದು ಮಾಡ್ಕೊಂತಿದ್ನೋ ಏನೋ. ಬಟ್ಟೆನೂ ತಾಮಕ್ಕಾಗಲ್ಲ, ಬಟ್ಟೆಯನ್ನು ನೋಡ್ಕೊಂತ ಇದೀವಪ್ಪ. ನಮ್ಮ ಪರಿಸ್ಥಿತಿ ಹಿಂಗೈತಿ.
ಏ ಹೋಗಲ್ಲ ಹೇಳಿ ಬಿಟ್ಟು. ಹ್ಞೂ, ಅದು ಯಾಕೆ ಬಿಟ್ಟು ಹೋಗುತ್ತೆ? ಬಿಟ್ಟು ಹೋಗಲ್ಲ.
ಹಂಗ ಇದ್ರಿರ್ಲಿ, ಹೋದ್ರು ಹೋಗ್ಲಿ, ಇನ್ನೇನು ಮಾಡೋಕ್ಕಾಗದು? ಗೊತ್ತಾಗಂತ ಸಮಯ ಸಂದರ್ಭ ಬಂದಾಗ ಗೊತ್ತಾಗ್ಲಿ. ನಾವು ಬರೀ ಐತೆ ಐತೆ ಅಂತ ಹಿಂಗೆ ಸುಳ್ಳು ಹೇಳ್ಕೊಂಡ್ ಬಂದಿದ್ದೀವಿ. ಗೊತ್ತಾದ್ರೆ ಏನು ಮಾಡೋಕ್ಕಾಗಲ್ಲ. ಇರಂಗಿದ್ರೆ ಇರು, ಹೋಗಂಗಿದ್ರು ಹೋಗಂ. ನಾನೇನೆಲ್ಲ ಅಷ್ಟೇ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ಏ ಭಾಳ ಕಷ್ಟಮ್ಮ ಇವಾಗಿನ ಕಾಲದಾಗೆ ಜೀವನ ಭಾಳ ಕಷ್ಟ ಕಣಪ್ಪ. ನನಗೆ ದುಡ್ಡೆಲ್ಲ ಕಳ್ಕೊಂಡ್ಮೇಲೆ ಗೊತ್ತಾಗುತ್ತೆ. ಹೆಂಗ ಸುಳ್ಳು ಹೇಳಿ ಅಷ್ಟೈತೆ ಇಷ್ಟೈತೆ. ನಾವು ಹಂಗೆ ಅಂಬ್ಲಿಲ್ಲ ಅಂದ್ರೆ ಮದುವೆ ಮಾಡ್ಕೊಂಡ್, ನಾನು ಅದಕ್ಕೆ ನಮ್ಮ ಹುಡುಗಗೆ ಅವರೆಲ್ಲ ಇವ್ರು ಖರ್ಚಿಕ್ಕಿ ಮದುವೆ ಮಾಡ್ಕೊಂತಾರೆ, ದುಡ್ಡೆಲ್ಲ ಮಸ್ತಾಗೈತೆ ಅಂತೇಳಿ ಅನ್ಕೊಂಡಿದ್ರು ಇವರೆಲ್ಲನ. ನಾನು ಅದಕ್ಕೆ ನಮ್ಮ ತಗ ಯಾವ ದುಡ್ಡು ಇಲ್ಲ, ಕಾಸಿಲ್ಲ, ಯಾತು ಇಲ್ಲ, ಸುಮ್ಮನೆ ಅಂತ ಹೇಳಿ ಹೆಂಗ ಒಂದು ಏನೋ ಒಂದು ಹೇಳಿ ಅತ್ತ ಸುಳ್ಳು ಹೇಳಿ ಮದುವೆ ಮಾಡ, ಮದುವೆ ಆದ್ವತ್ತ. ಆಗಿರೋದ್ಕತ್ತ ಮತ್ತೆ ಹಂಗ ಆತತ್ತ. ಆಗಿರೋದ್ಕೆ ಯಾವ ತಲೆನೋವು ಇಲ್ದಂಗೆ ನನ್ನ ಮಗನ ಹೆಂಗ ಮದುವೆ ಆತಲ್ಲ ಅಂಬೋದೊಂದಿಟ್ಟು ನೆಮ್ಮದಿ ಅಷ್ಟೇನೆ. ಇನ್ನೇನು ದುಡ್ಡು ಕಾಸಿಂದ ಏನೋ ಅಷ್ಟು ಇದಿಲ್ಲ ಇವಾಗ ನಮ್ಗೆ. ಏನು ಮಾಡೋಣ? ಏ ಪಟ್ನ ಯಾರು ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ, ಹಿಂಗೆ ಇರ್ತೀವತ್ತ. ಆ ಮನೆ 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 ಆ ಮನೆ ಅಂತ ಬಾಡಿಗೆ ಮನೆಗೆ ಓಡಾಡ್ಕೊಂಡು ಇರ್ತೀವಪ್ಪ. ನೀನೇ ಹಂಗ ವಾಸ ಹೇಳು.
ಓ ನೇಂದಿ ಸುಂದ್ರಂದೆ ವಯಸ್ಸಮ್ಮಂಗೆ ಅವತ್ತು ನನ್ನ ಪರಿಸ್ಥಿತಿ ಹೇಳ್ಬಾರ್ದು ಹೋಗಿ. ನಮ್ಮದು ಅದೇ, ಏನು ಮಾಡೋಣ, ನಮ್ಮದು ಅವತ್ತಿಂದ ಅವತ್ತು ನಮ್ಮದು ಸರಿ ಹೋಗುತ್ತತ್ತ. ಉಂಬಾಕು ದುಡಿಯೋಕು ಎಲ್ಲ ಹೆಂಗೆ ದುಡಿತಾರೆ, ಹೆಂಗೆ ದುಡ್ಡು ಮಾಡ್ತಾರೆ ಮಗ ಅವತ್ತೆಲ್ಲ. ಹ್ಞೂ, ನೋಡಲ್ಲ ನಿಮ್ಮ ಅಕ್ಕ ಹೆಂಗೆ ಮನೆ ತಗೊಂಡೈತಂತ 60 ಲಕ್ಷ ಏನೋ ಏನೋ ಕೊಟ್ಟು.
ತಗೊಂಡವಳಂತೆ, ಅವಳಿಗೂ ನಮಗೂ ಏನಿಲ್ಲ ಕಾಂಟ್ಯಾಕ್ಟ್, ಅವಳೇ ಮಾತಾಡ್ಸಲ್ಲ. ತಗೊಂಡ್ರು ತಗೊಂಬ್ಲೇಳು, ಏನು ಅವಳೇನು ದೊಡ್ಡ ಇದಲ್ಲ. ಯಾರ್ದು ತಕೊಂಡವಳಂತೆ. ಅವಳು ಇವಾಗ ಮಗಳು ಡಾಕ್ಟರ್ ಆಗಿರೋದಕ್ಕೆ ಅವಳು ಹಿಡಿಯೋಕ್ಕಾಗಲ್ಲ. ಅವಳಿಗೂ ನನ್ನಂಥ ಪರಿಸ್ಥಿತಿ ಬಂದೇ ಬರುತ್ತೆ ಅವಳಿಗೂ ನೋಡು.
ಏ ಮಗಳು ನೋಡಿದ್ರೆ ಡಾಕ್ಟ್ರು ಅಂತ ಪರಿಸ್ಥಿತಿ ಬರೋಲ್ಲ ಹೇಳು. ಹ್ಞೂ, ಅವ್ರೆಲ್ಲ ಗೌರ್ಮೆಂಟ್ ಕೆಲಸ. ನೀನು ಓದ್ಸು ಅಂತ ಹೇಳ್ದೆ, ನೀನು ಓದಿಸ್ಲೇ ಇಲ್ಲ ಹೇಳತ್ತು.
ಆ ಓದಿಲ್ದವನ ನಾನೇನು ಹೇಳ್ಕೊಂಡು ಹೋಗು ಓದ್ಸಾನೆ? ನಮ್ತ ಬಿಡು, ದುಡ್ಡು ಕಾಸು ಐತೆ, ಏನು ಅವ್ರೇನು ದುಡ್ದು ಏನು ಮಾಡ್ಬೇಕಾಗೈತೆ ಅಮ್ಮಂಗಾತ್. ಏನು ಮಾಡೋದು, ಅವಾಗೆಲ್ಲ ಮಸ್ತಾಗಿತ್ತಪ್ಪ, ಎಲ್ಲ ಕಳ್ಕೊಂಡ್ವಿ. ಏನು ಮಾಡೋಣ, ದೇವಲ ಮನೆಲ್ಲ ಕೊಟ್ಟು ಕಿತ್ಕೊಂಡ. ನಾವು ಓದ್ಲಿಲ್ಲಪ್ಪ. ಓದಿ ಇವತ್ತು ಯಾವನ ಒಂದು ಗೌರ್ಮೆಂಟ್ ಕೆಲಸ ಸಿಕ್ಕಿದ್ರು ಸಾಕಾಗಿತ್ತು. ಅವಳೆ ಹಂಗ ಓದ್ಲತ್ತ ತವ್ರ ಮನೆಗೆ, ಅವಳ್ದೇನು ನನಗೇನು ಇವಾಗ ಚಿಂತೆ ಇಲ್ಲತ್ತ. ಗಂಡನ ಮನೆಗೆ ಹೋಗಿ ಅವಳು. ನಾನು ನೋಡ್ತವ್ರ ಮನೆಗೆ. ಅವಳೆ ಹಂಗ ಗಂಡನ ಮನೆಗೆ ಹೋದ್ಲು, ಹಂಗ ಅವಳನ್ನು ಗಲಾಟೆ ಮಾಡಿ ಕಳಿಸ್ಬಿಟ್ಟೆ. ಇವಳನ್ನು ಕೆಲ್ಸಕ್ಕೆ ಕಳಿಸ್ತೀನಿ, ಇವಳನ್ನು ಕೆಲ್ಸಕ್ಕೆ ಗಂತ್ನಿ, ಕೆಲ್ಸಕ್ಕೆ ಹೋಗು ಅಂತೀನಿ. ಕೆಲ್ಸಕ್ಕೆ ಹೋಗು ಇಪ್ಪಟ್ಟು ಅಂತೀನಿ. ನಾನು ನೋಡತಕ್ಕ ನೋಡ್ತೀನಿ ಒಂದು 2 ದಿನ ಅಂತೇಳಿ ಫಸ್ಟಿಗೆ ಒಂದು 2 ದಿನ ಬಂದಾಗ ಹಿಂಗೆ ನೋಡ್ಕೊಂಬನಂಗೆ ನೋಡ್ಕೊಂಡು ನಾನು ಇವಾಗೆಲ್ಲ ನಾನೇನು ಅರ್ಥ ಮಾಡಕ್ಕೆ ಹೋಗಲ್ಲ. ಒಂದು 2 ದಿವಸ ಸುಮ್ಮನೆ ಯಾಕಂತ ಸುಮ್ಮನೆ ಇದ್ದೀನಿ. ನೀ ಎಷ್ಟು ಸುಳ್ಳು ಹೇಳಿದ್ಯೇ ಮನೆ ಆಳಿ ನನ್ನ ಹತ್ರ, ಎಷ್ಟು ಸುಳ್ಳು ಹೇಳಿದೀಯಾ? ಏ ದೀಪ, ಯಾತೆ ಯಾತ ಹಂಗ್ ಬೈತಾ ಇದೀಯಾ? ಯಾಕಂದ್ರೆ ನನ್ನ ಹತ್ರ ಏನೆಲ್ಲ ಸುಳ್ಳು ಬೊಗಳಿದ್ಯಾ ಬೇವರ್ಸಿ ಮುಂಡೆ? ಇನ್ಯಾವಳು ಸಿಗ್ಲಿಲ್ವೇನೆ ನಿನಗೆ? ಅಲ್ಲ, ನನ್ನ ಹತ್ರ ಎಷ್ಟು ಸುಳ್ಳು ಹೇಳಿದ್ಯಾ ನೋಡು ನೀನು. ಅಯ್ಯೋ ದೇವ್ರೆ, ಯಾವಾಗ ಬಂದ್ಲೋ ಏನೋ, ಎಲ್ಲ ಕೇಳಿಸ್ಕೊಂಡ್ಲೋ, ನಾನು ಸುಂದರ ಮಾತಾಡ್ತಾ ಇರೋದನ್ನ ಕೇಳಿಸ್ಕೊಂಡ್ಲೋ ಏನೋ ಅನ್ನಂಗಾಗೈತೆ. ಅಯ್ಯೋ ಅಯ್ಯೋ ಅಯ್ಯೋ, ಇದೊಳ್ಳೆ ಸವಾಸ ಆಯ್ತಲ್ಲಪ್ಪ. ಇವಾಗ ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.